ನಮಸ್ಕಾರ. ಇವತ್ತು ಗುರುವಾರ, ತ್ರಯೋದಶಿ ತಿಥಿ. ಇವತ್ತು ವಿಶೇಷವಾಗಿ ಧನ್ವಂತರಿ ಜಯಂತಿ ಇರುತ್ತೆ. ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಇದ್ರೆ ನೀವು ವಿಶೇಷವಾಗಿ ಇವತ್ತು ವಿಷ್ಣುವಿನ ಆರಾಧನೆ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಸುಧಾರಣೆಗೆ ಬರುತ್ತೆ. ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನು ತಿಳಿಯೋಣ ಬನ್ನಿ.
ಮೇಷರಾಶಿ. ಮೇಷರಾಶಿಗೆ ಈ ದಿನ ಕುಟುಂಬದಲ್ಲಿ ನೆಮ್ಮದಿ, ಆರೋಗ್ಯದಲ್ಲಿ ಚೇತರಿಕೆ, ಆಕಸ್ಮಿಕ ಧನಯೋಗ, ಸಂಗಾತಿಯೊಂದಿಗೆ ಪ್ರಯಾಣಯೋಗ ಇದೆ. ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಗುರು ಹಿರಿಯರಲ್ಲಿ ಮನಸ್ತಾಪ, ಅಣ್ಣ ತಮ್ಮಂದಿರಿಂದ ತೊಂದರೆ, ಯಾವುದೇ ವ್ಯವಹಾರ ಪ್ರಾರಂಭಿಸಬಾರದು. ವಿದ್ಯಾರ್ಥಿಗಳ ಆರೋಗ್ಯದಲ್ಲಿ ಸಮಸ್ಯೆ. ಇವತ್ತು ಐದು ಒಣಮೆಣಸಿನಕಾಯಿಯನ್ನ ನಿವಾರಿಸಿ ಹಾಕೋದ್ರಿಂದ ಎಲ್ಲ ರೀತಿ ಶುಭ ಫಲ ಹೊಂದಬಹುದು. ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಕೆಲಸದಲ್ಲಿ ಯಶಸ್ಸು, ಮಿತ್ರರಿಂದ ಲಾಭ, ಸಾಲಬಾಧೆ ನಿವಾರಣೆ ಆಗ್ತದೆ. ಬಟ್ಟೆ ವ್ಯಾಪಾರಿಗಳಿಗೆ ಇವತ್ತು ಶುಭ ದಿನ. ಕಟಕ ರಾಶಿ. ಕಟಕ ರಾಶಿಗೆ ಈ ದಿನ ಪ್ರಯಾಣದಿಂದ ಆರೋಗ್ಯ ಸಮಸ್ಯೆ ಬರ್ತದೆ, ಶತ್ರುಬಾಧೆ ಸ್ವಲ್ಪ ಇರ್ತದೆ, ಸ್ತ್ರೀಯರಿಂದ ಖರ್ಚು, ಮೊಬೈಲ್ ಕಳ್ಳತನವಾಗುವಂತಹ ಭಯ ಇದೆ, ಅದರಿಂದ ಎಚ್ಚರಿಕೆ ವಹಿಸಬೇಕು. ಕಪ್ಪು ಬಣ್ಣದ ನಾಯಿಗೆ ಆಹಾರ ಹಾಕೋದ್ರಿಂದ ನಿಮ್ಮ ದೋಷ ಪರಿಹಾರ ಆಗ್ತದೆ. ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ರಾಜಕೀಯ ವ್ಯಕ್ತಿಗಳಿಂದ ಲಾಭ, ವಿದ್ಯಾರ್ಥಿಗಳಿಗೆ ಇಷ್ಟ ವಸ್ತುವನ್ನು ಕೊಡ್ತಕ್ಕಂತಹ ಶುಭ ದಿನ, ಸ್ನೇಹಿತರನ್ನು ಭೇಟಿಯಾಗುವಂತಹ ಅವಕಾಶ ಇದೆ. ಪುಸ್ತಕ ವ್ಯಾಪಾರಿಗಳಿಗೆ ಇವತ್ತು ಶುಭ ದಿನ. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಪ್ರೀತಿ ಪ್ರೇಮ ವಿಚಾರದಲ್ಲಿ ಕಲಹ ಆಗುವಂತಹ ಸಂಭವ ಇದೆ. ಯಂತ್ರಗಳಿಂದ ತೊಂದರೆ ಆಗ್ತದೆ. ಎಲೆಕ್ಟ್ರಿಕಲ್ ಕೆಲಸಗಾರರಿಗೆ ಇವತ್ತು ಶುಭ ದಿನ. ಈ ದಿನ ಹುತ್ತಕ್ಕೆ ಪೂಜೆ ಮಾಡೋದ್ರಿಂದ ಎಲ್ಲ ರೀತಿ ಶುಭ ಫಲವನ್ನು ಹೊಂದಬಹುದು. ತುಲಾರಾಶಿ. ತುಲಾರಾಶಿಗೆ ಇವತ್ತು ವ್ಯವಹಾರದಲ್ಲಿ ಮೋಸ ಆಗುವಂತಹ ಸಂಭವ ಇದೆ, ಎಚ್ಚರಿಕೆ ವಹಿಸಬೇಕು. ವಾಹನದಿಂದ ತೊಂದರೆ, ಅಧಿಕ ಖರ್ಚು, ಜೂಜಾಟದಿಂದ ಸಾಲ ಆಗ್ತಕ್ಕಂಥ ಸಂಭವ ಇದೆ. ಮಕ್ಕಳೊಂದಿಗೆ ಮನಸ್ತಾಪ ಆಗ್ತದೆ, ಅದರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಶಿವನ ದೇವಸ್ಥಾನಕ್ಕೆ ಅಕ್ಕಿ ಬೆಲ್ಲ ಕೊಡೋದ್ರಿಂದ ದೋಷ ಪರಿಹಾರ ಆಗ್ತದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಗುರು ಹಿರಿಯರನ್ನು ಭೇಟಿ ಆಗ್ತಕ್ಕಂಥ ಅವಕಾಶ, ವಿಶೇಷ ಊಟ ಮಾಡುವಂತಹ ಯೋಗ, ಸಂಗಾತಿಯಿಂದ ಶುಭ ಸುದ್ದಿ ಬರ್ತದೆ. ಉದ್ಯೋಗದಲ್ಲಿ ಸ್ನೇಹಿತರಿಂದ ಲಾಭ ಆಗ್ತದೆ. ಇವತ್ತು ಕೂಲಿ ಕೆಲಸಗಾರರಿಗೆ ಶುಭ ದಿನ ಆಗಿದೆ. ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಈ ದಿನ ಸಾಕು ಪ್ರಾಣಿಗಳಿಂದ ತೊಂದರೆ, ಸ್ತ್ರೀಯರಿಂದ ಲಾಭ, ಆಸ್ತಿ ವಿಚಾರದಲ್ಲಿ ಲಾಭ, ರಾಜಕೀಯ ವ್ಯಕ್ತಿಗಳಿಂದ ಕಿರಿಕಿರಿ ಆಗ್ತದೆ. ರೈತರಿಗೆ ಇವತ್ತು ಶುಭ ದಿನ ಆಗಿದೆ. ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಮನೆಯಲ್ಲಿ ಜಗಳ ಆಗುವಂತಹ ಸಂಭವ, ಹಣದ ತೊಂದರೆ ಆಗ್ತದೆ, ಕಾಲಿಗೆ ಸಂಬಂಧಪಟ್ಟಂತಹ ರೋಗದ ಭಯ ಆಗ್ತದೆ, ದೂರ ಪ್ರಯಾಣ ಯೋಗ ಇದೆ. ತೆಂಗಿನಕಾಯಿ ವ್ಯಾಪಾರಿಗಳಿಗೆ ಇವತ್ತು ಶುಭ ದಿನ. ಇವತ್ತು ಬಡವರಿಗೆ ವಸ್ತ್ರದಾನ ಮಾಡೋದ್ರಿಂದ ನಿಮ್ಮೆಲ್ಲ ರೀತಿ ದೋಷ ಪರಿಹಾರ ಆಗ್ತದೆ. ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಶತ್ರು ಭಯ ನಿವಾರಣೆ ಆಗ್ತದೆ. ಆಕಸ್ಮಿಕ ಧನಯೋಗ ಯೋಗ ಇದೆ. ವಿದ್ಯಾರ್ಥಿಗಳಿಗೆ ಶುಭ ದಿನ. ನರ್ಸಿಂಗ್ ಕೆಲಸ ಮಾಡುವಂತವ್ರು ಸ್ವಲ್ಪ ಎಚ್ಚರಿಕೆ ವಹಿಸಿ ಕೆಲಸ ಮಾಡಬೇಕು.
ಮೀನರಾಶಿ. ಮೀನರಾಶಿಗೆ ಈ ದಿನ ಮಾನಸಿಕ ಅಶಾಂತಿ, ವಾಮಾಚಾರದಿಂದ ತೊಂದರೆ ಆಗ್ತಕ್ಕಂಥದ್ದು, ಸಂಗಾತಿಯೊಂದಿಗೆ ಕಲಹ, ಚರ್ಮ ಸಂಬಂಧ ರೋಗಗಳಿಂದ ತೊಂದರೆ. ಈ ದಿನ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚೋದ್ರಿಂದ ಎಲ್ಲ ರೀತಿ ದೋಷ ಪರಿಹಾರ ಆಗ್ತದೆ.
ಯಾರಿಗೆ ಮದುವೆ ಲೇಟ್ ಆಗ್ತಾ ಇದೆಯೋ ಅವರು ನಿಮ್ಮ ಮನೆ ಹತ್ರ ಇರತಕ್ಕಂಥ ನಾಗರಕಲ್ಗೆ ಪ್ರತಿ ಮಂಗಳವಾರ ಒಂಬತ್ತು ವಾರ ಹಾಲನ್ನು ಅಭಿಷೇಕ ಮಾಡಿ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ವಿವಾಹವು ಶೀಘ್ರವೇ ನಿಶ್ಚಯವಾಗುತ್ತದೆ.